ಮುಖ್ಯಮಂತ್ರಿಗಳು ಅವರಿಂದ ಇವತ್ತು ಕೊಪ್ಪಳ ಜಿಲ್ಲೆಯ ಒಂದು ಉದ್ಘಾಟನೆಗೊಂಡಿದೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ. ಅಂದಿನಿಂದ ಇಂದಿನವರೆಗೆ ಕೊಪ್ಪಳ ಜಿಲ್ಲಾ ಇವತ್ತು ಪ್ರಗತಿಪರ ಜಿಲ್ಲೆಯಾಗಿ ಮುಂದುವರೆದಿದೆ. ಅದೇ ರೀತಿ ಕೊಪ್ಪಳ ಜಿಲ್ಲೆಯ ಹೆಮ್ಮೆಯ ಕವಿಯಾಗಿರ್ತಕ್ಕಂಥ ಸಿದ್ದಯ್ಯ ಪುರಾಣಿಕರ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಣ್ಣಪುಟ್ಟ ಚಿತ್ರಕಾರರ ಮೂಲಕ.
ಇವತ್ತು ನಾನು ಸುಮಾರು ನಾಲ್ಕು ಬಾರಿ ಇಪ್ಪತ್ತೈದು ವರ್ಷಗಳಿಂದ ನಗರಸಭೆಯ ಸದಸ್ಯನಾಗಿ, ಮೂರು ಬಾರಿ ಉಪಾಧ್ಯಕ್ಷನಾಗಿದ್ದೆ. ಇವತ್ತು ಮೊದಲನೇ ನಾನು ಅಧ್ಯಕ್ಷನಾಗಿ ಇವತ್ತು ಕೊಪ್ಪಳದಲ್ಲಿ ಆಯ್ಕೆಯಾಗಿ ಮೂರನೇ ದಿನದಲ್ಲಿ ದೊಡ್ಡ ಒಂದು ವೇದಿಕೆಯ ಕಾರ್ಯಕ್ರಮ ಇದು. ನನ್ನ ಕೊಪ್ಪಳ ಜಿಲ್ಲೆ ಉತ್ಸವದ ಕಾರ್ಯಕ್ರಮ ನನಗೆ ಒದಗಿ ಬಂದಿರತಕ್ಕಂಥ ನಾನು ಬಹಳ ಖುಷಿಯಾಗಿದ್ದೀನಿ. ಮತ್ತೆ ನಮ್ಮ ನಾಗರಿಕ ವೇದಿಕೆ ಕೊಪ್ಪಳ ಜಿಲ್ಲಾ ಉತ್ಸವ ನಾಗರಿಕ ಬಂಧುಗಳು ಬಂಧುಗಳೇ, ಇವತ್ತು ಹದಿನೇಳು ಕೊಪ್ಪಳ ಜಿಲ್ಲಾ ನಾಗರಿಕ ವೇದಿಕೆ ವತಿಯಿಂದ ಕೊಪ್ಪಳ ಜಿಲ್ಲಾ ಹತ್ತ ಆ ಯಾವ ರೀತಿ ಹಿಂದೆ ನಮ್ಮ ಕೊಪ್ಪಳ ಜಿಲ್ಲಾ ಇತ್ತು, ಇವತ್ತು ನಮ್ಮ ಕೊಪ್ಪಳ ಜಿಲ್ಲಾದಲ್ಲಿ ಇವತ್ತು ನಾವು ಎಲ್ಲರೂ ಕೂಡ ಒಂದು ಕೊ- ಉತ್ತಮವಾಗಿದ್ದ ಕರ್ನಾಟಕದಲ್ಲಿ ಒಂದು ಮಾದರಿಯ ಜಿಲ್ಲೆ ಮತ್ತು ಈ ಜಿಲ್ಲೆ ಬಹಳ ಹೆಮ್ಮೆಯ ಜಿಲ್ಲೆಯಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಅನೇಕ ಅಭಿವೃದ್ಧಿಗಳನ್ನು ಆಗಬೇಕಾಗಿತ್ತು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಅನೇಕ ಸಮಸ್ಯೆಗಳಿದ್ರು ಕೂಡ ಇವತ್ತು ನಮ್ಮ ನಾಗರಿಕ ವೇದಿಕೆ ವತಿಯಿಂದ ಇವತ್ತು ತಾವು ಈ ಜಿಲ್ಲೆಯ ನಮ್ಮ- ನಮ್ಮ ಜಿಲ್ಲೆಯ ಹೆಸರು ಉನ್ನತ ಮಟ್ಟಕ್ಕೆ ತರಬೇಕಂತ ಹೇಳಿ ನಮ್ಮ ಕೊಪ್ಪಳ ಜಿಲ್ಲಾ ಉತ್ಸವ ಸಮಿತಿ ಏನಿದೆ, ಮಹೇಶ್ ಶಿವೇ ಸರ್ ಆಗಿರ್ಬೋದು, ಗೋನಾಲ್ ಸರ್ ಅವರಾಗಿರ್ಬೋದು, ಇವರೆಲ್ಲರೂ ಸೇರ್ಕೊಂಡು ಸಾದಿಕ ಸಾದಿಕಲಿ ಅವರಾಗಿರ್ಬೋದು, ಬಸವರಾಜ್ ಗಡಗ್ ಅವರಾಗಿರ್ಬೋದು, ಇವರೆಲ್ಲರೂ ಸೇರ್ಕೊಂಡು ಇವತ್ತು ನಮ್ಮ ಜಿಲ್ಲೆಯ ಹೆಮ್ಮೆಯನ್ನು ಎತ್ತಿ ಎತ್ತಿರ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಜಿಲ್ಲಾ ಉತ್ಸವ ಯಾಕೆ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆ ಆಗಿ ಇವತ್ತು ಹದಿನೇಳು ಹದಿನೇಳು ವರ್ಷಗಳಾಗಿದೆ. ಇವತ್ತು ಹದಿನೇಳು ವರ್ಷಗಳಾಗಿರ್ತಕ್ಕಂಥ ಒಂದು ಉತ್ಸವದಲ್ಲಿ, ಒಂದು ಸ- ಸಂಭ್ರಮದಲ್ಲಿ ಈ ಜಿಲ್ಲೆಯನ್ನು ನಾವು ಮಾಡ್ತಾ ಇದ್ದೀವಿ ಬಂಧುಗಳೇ. ಆದ ಕಾರಣ ನಮ್ಮ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳು ಹಿಂದೆ ಯಾವ ರೀತಿ ಇತ್ತು, ಇವತ್ತು ನಮ್ಮ ಮೆಡಿಕಲ್ ಕಾಲೇಜ್ಗಳನ್ನು ಕೂಡ ಇದ್ದಿದ್ದಿಲ್ಲ. ಇವತ್ತು ಹೋಗ್ಬೇಕಂತ ಹೇಳಿದ್ರೆ ಇವತ್ತು ನಾವು ಹುಬ್ಳಿ ಹೋಗ್ಬೇಕು, ಇಲ್ಲಿ ಬೆಳಗಾವಿ ಹೋಗ್ಬೇಕು, ಇಲ್ಲಿ ಬಳ್ಳಾರಿಗೆ ಹೋಗ್ಬೇಕಂತ ಪರಿಸ್ಥಿತಿ ಇತ್ತು. ಕೊಪ್ಪಳ ಜಿಲ್ಲೆ ಆದ ನಂತರ ಅನೇಕ ಇವತ್ತು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಜಿಲ್ಲಾ ಆಸ್ಪತ್ರೆಗಳಾಗಿರ್ಬೋದು, ಅನೇಕ ಸಿಗ್ತಕ್ಕಂಥ ಸವಲತ್ತುಗಳನ್ನು ಇವತ್ತು ಒದಗಿಸಿಕೊಟ್ಟಿರ್ತಕ್ಕಂಥದ್ದು ನಾವು ಕಾಣಲಿಕ್ಕೆ ಸಿಗ್ತಾ ಇದೆ ಬಂಧುಗಳೇ. ಇವತ್ತು ನಾವೆಲ್ಲರೂ ಕೂಡ ಕರ್ನಾಟಕದ ಈ ಒಂದು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಪುಣ್ಯವಂತರು. ಅದರಲ್ಲಿ ನಾವೆಲ್ಲರೂ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಪುಣ್ಯವಂತರು. ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಇವತ್ತು ಸಾವಿರ ಇಡೀ ಪ್ರಪಂಚದಲ್ಲಿ ಅನೇಕ ರಾಷ್ಟ್ರಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಅದರಲ್ಲಿ ಒಂದೇ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಸಾವಿರಾರು ಜಾತಿ ಧರ್ಮ ಇರ್ತಕ್ಕಂಥ ಈ ಭಾರತ ಮಾತೆ, ಈ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಒಂದೇ ತಾಯಿಯ ಮಕ್ಕಳಾಗಿ ಬಾಳ್ತಕ್ಕ ಇತಿಹಾಸ ಅದು ಕಾಣಲಿಕ್ಕೆ ಸಿಗ್ತೈತಿ ಅಂತ ಹೇಳಿದ್ರೆ ಅದು ಭಾರತ.
ದೇಶದಲ್ಲಿ ಮಾತ್ರ ಅನ್ನಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದರಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ನಮ್ಮ ಸಂಸ್ಕೃತಿ, ಕಲೆ ಇವತ್ತು ಅನೇಕ ಆ, ಏನಿದ್ದಾವೆ, ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಸವಲತ್ತುಗಳಿದ್ದಾವೆ, ಅನೇಕ ಯೋಜನೆಗಳನ್ನು ಇವತ್ತು ನಾವು ಕಾಣಲಿಕ್ಕೆ ನಮ್ಮ ಕರ್ನಾಟಕದಲ್ಲಿ ಸಿಗ್ತಾ ಬಂಧುಗಳೇ. ಆದ ಕಾರಣ ನಾವೆಲ್ಲರೂ ಕೂಡ ಕೊಪ್ಪಳ ಜಿಲ್ಲಾ ಉತ್ಸವದಲ್ಲಿ ನಮ್ಮ ಜಿಲ್ಲೆಯ ಹೆಮ್ಮೆಯನ್ನು ಎತ್ತಿರ್ತಕ್ಕಂಥ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಉತ್ತಮ ಮಟ್ಟದಲ್ಲಿ ಈ ಜಿಲ್ಲಾ ಉತ್ಸವ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಪ್ರತಿಯೊಬ್ಬರು ಪ್ರತಿಯೊಂದು ತಾಲೂಕುಗಳಲ್ಲಿ ಕೂಡ ಈ ಜಿಲ್ಲಾ ಉತ್ಸವದ ಒಂದು ಆ, ಈ ಕಾರ್ಯಕ್ರಮದ ತಿಳುವಳಿಕೆ ಕೂಡ ಇವತ್ತು ತಿಳಿಯಬೇಕಾಗಿದೆ. ಆದ ಕಾರಣ ನಾನು ಅನಿರೀಕ್ಷಿತವಾಗಿ, ಆಕಸ್ಮಿಕವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಯಾಕಂತ ಹೇಳಿದ್ರೆ ಅನೇಕ ಕಾರ್ಯಕ್ರಮ ಇತ್ತು, ನನಗೆ ಅನೇ ಅಚಾನಕ್ಕಾಗಿ ಫೋನ್ ಮಾಡಿಲ್ಲ, ಕಾರ್ಯಕ್ರಮಕ್ಕೆ ಬಂದು ಹೋಗ್ಬಿಡಿ ಅಂತ ಹೇಳಿದ್ರು. ಆ ಭಾಗ್ಯ ನಮ್ಮ ಕೊಪ್ಪಳ ಜಿಲ್ಲೆಯ ಭಾ- ಆ ಜಿಲ್ಲೆ ಆಗಿರ್ತಕ್ಕಂಥ ಉತ್ಸವದ ದಿನದಂದು ಮಾತಾಡ್ತಕ್ಕಂಥ ಅವಕಾಶ ಮತ್ತು ಸನ್ಮಾನ ಒದಗಿಸಿಕೊಡ್ತಕ್ಕಂಥ ಅವಕಾಶ ಒದಗಿಸಿಕೊಟ್ಟಿರ್ತಕ್ಕಂಥ ಯಾವತ್ತು ನಮ್ಮ ಕೊಪ್ಪಳ ಜಿಲ್ಲಾ ಉತ್ಸವ ಸಮಿತಿಯ ಎಲ್ಲ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಸಾಹಿತಿಗಳಿಗೂ, ಪತ್ರಕರ್ತರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಗರಿಕ ವೇದಿಕೆಯ ಗೌರವ ಅಧ್ಯಕ್ಷರು, ಜೊತೆಗೆ ಚಿಂತಕರು, ಎಂಬತ್ತು ನಾಲ್ಕು ಎಂಬತ್ತೈದು ವಯಸ್ಸಾದರೂ ಕೂಡ ಇವತ್ತಿಗೂ ಕೂಡ ಅವರು ನಮ್ಮೊಂದಿಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮಗಿಂತಲೂ.